ಯಾರ್ಯಾರು ಮೊಡವೆ ಅಥವಾ ಆ್ಯಕ್ನೆ ಸಮಸ್ಯೆಗೆ ಕೆಮಿಕಲ್ ಇರುವಂತಹ ಮಲಾಮುಗಳು ಗಡಿಬಿಡಿ ಮಾಡಿ ಬೇಗ ಕಡಿಮೆ ಆಗಲಿ ಅಂತ ಯೂಸ್ ಮಾಡಿ, ನಾನಾ ರೀತಿಯಾದ ಉಪಾಯಗಳನ್ನು, ಪರಿಹಾರಗಳನ್ನು ಫಾಲೋ ಮಾಡಿ ತಮ್ಮ ಫೇಸನ್ನು ಇಡೀ ಲೈಫ್ ಟೈಮ್ ಹಾಳು ಮಾಡ್ಕೊಂಡಿರೋದು ತುಂಬ ಜನರನ್ನು ನಾವು ನೋಡ್ಬೋದು. ಯಾವುದಾದ್ರೂ ಆ್ಯಕ್ನೆ ಪಿಂಪಲ್ಸ್ ಆದಾಗ ಕನಿಷ್ಠ ಒಂದು ಸರಿ ಅದು ಆಯಿತು ಅಂದರೆ ಮಿನಿಮಮ್ ಫೈವ್ ಇಯರ್ಸ್ ಕಟ್ಟಿಟ್ಟ ಬುತ್ತಿ. ನೀವು ಜಗತ್ತಲ್ಲಿರುವಂಥ ಎಷ್ಟೇ ದೊಡ್ಡ ಸ್ಕಿನ್ ಸ್ಪೆಷಲಿಸ್ಟ್ ಹತ್ರ ಹೋಗಿ ಲಕ್ಷಗಟ್ಟಲೆ ಖರ್ಚು ಮಾಡಿ ಚಿಕಿತ್ಸೆ ತೆಗೆದುಕೊಂಡರೂ ಕೂಡ ಅದು ಕಂಟ್ರೋಲ್ ಆಗುತ್ತೆ ವಿನಃ ಕ್ಯೂರ್ ಅಲ್ಲ. ಕ್ಯೂರ್ ಯಾವಾಗಲೂ ಅದರದ್ದು three to five years compulsory. Acne ಏನು ಗುಳ್ಳೆ ಇರ್ತವೆ ಮುಖದ ಮೇಲಿಂದ, ಅದು age due to age related, due to hormonal imbalance ಬರುವಂತಹ ಒಂದು ಸಮಸ್ಯೆ ಅದು. ನೀವು ಏನು ತಿಪ್ಪರ್ಲಾಗ ಹಾಕಿದರೂ ಕೂಡ ಫೈವ್ ಇಯರ್ಸ್ ಕಂಪಲ್ಸರಿ ಇರ್ತದೆ. ಈ ಫೈವ್ ಇಯರ್ಸು ಬಹಳ ಇಂಪಾರ್ಟೆಂಟು ನಿಮ್ಮ ಲೈಫಿಂದು. ನೀವು ಗಡಿಬಿಡಿ ಮಾಡಿ ಅದು ಇದು ಅದು ಇದು ಮುಖಕ್ಕೆಲ್ಲ ಬಡ್ಕೋಂತ ಹೋದರೆ ಕಣ್ ನಿಮ್ಮ ಜೀವನ ಪೂರ್ತಿ ನಿಮ್ಮ ಫೇಸ್ ಹಾಳಾಗೋದ್ರಲ್ಲಿ ಯಾವುದೇ ರೀತಿಯಾದ ಸಂಶಯ ಇಲ್ಲ. ಅದೇ ನೀವು ಫೈವ್ ಇಯರ್ಸು ಒಂದು ಸ್ವಲ್ಪ ನೈಸರ್ಗಿಕವಾದದ್ದು ತಕ್ಕ ಮಟ್ಟಿಗೆ ಕಂಟ್ರೋಲ್ ಮಾಡ್ಲಿಕ್ಕೆ ಮಾತ್ರ ಏನಾದರೂ ಚಿಕಿತ್ಸೆ ತೆಗೆದುಕೊಂಡದ್ದೇ ಆದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಫೈವ್ ಇಯರ್ಸ್ವರೆಗೂ ನಿಮಗೆ ಮೊಡವೆ ಮೊಡವೆಗಳು ಬರ್ಬೋದು. ಆದರೆ ಇಡೀ ಲೈಫ್ ಟೈಮ್ ನಿಮ್ಮ ಫೇಸು ಅದ್ಭುತವಾಗಿರುತ್ತೆ ಮಿತ್ರ.